ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮೀ ನರಸಪ್ಪ ಅಂತ.
ಯಾವ ಊರಣ್ಣ?
ನಮ್ಮ ತೊಂಡೆಬಾವಿ ರೈಲ್ವೆ ಸ್ಟೇಷನ್ನು, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಕುರಿ ಸಾಕಾಣಿಕೆ ಮಾಡೋರ್ ಬಗ್ಗೆ ಅಣ್ಣ, ಈಗ ಹೊಸದಾಗಿ ಹುಡುಗರು ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತ ಆಸಕ್ತಿ ತೋರಿಸ್ತಾರೆ, ಮುಂದೆ ಬರ್ತಾರೆ, ಅವ್ರಿಗೆಲ್ಲ ಏನ್ ಹೇಳ್ತೀರಣ್ಣ?
ಮರಿಗಳು ತಂದ್ಬಿಟ್ಟು ಚೆನ್ನಾಗಿ ಸಾಕ್ಬಿಟ್ಟು ಜೋಳ ಪೀಡು ಎಲ್ಲ ಹಾಕಿ ಇದು ವ್ಯಾಕ್ಸಿನ್ ಹಾಕ್ಸಿ ಡಾಕ್ಟ್ರಿಗೆ ಒಂದು ಸತಿ ಎರಡು ಸತಿ ತೋರಿಸ್ಬೇಕು. ಡಾಕ್ಟ್ರ್ ಹತ್ರ ಸ್ವಲ್ಪ ಜ್ವರಗಳವೆಲ್ಲ ಬರ್ತದೆ, ಚೆನ್ನಾಗಿ ಕಂಟ್ರೋಲಾಗಿ ನೋಡ್ಕೊಳ್ಬೇಕು. ಥಂಡಿ ಜಾಗದಲ್ಲಿ ಬಿಸಿಯಾಗಿರುವ ವಾತಾವರಣದಲ್ಲಿ ಇಕ್ಕಬೇಕು ಮರಿಗಳನ್ನ. ಚೆನ್ನಾಗಿ ಪೀಡು ಜೋಳ ಹಾಕಿ ಚೆನ್ನಾಗಿ ಮೇಯಿಸಿದ್ರೆ ತಗೊಂಡಾಗ ಅವಾಗ ಬಜಾರಾಗ ಹೋಗಿ ಸಂತೆಗೆ ಹೋಗಿ ಮಾರ್ಕೊಂಡು ಬರ್ಬೋದು.
ಮಾರ್ಬೇಕು ಅವರೇ ಜನ.
ಅವರೇ ಮಾರ್ಬೋದು.
ಹೌದು.
ಚೆನ್ನಾಗಿ ಮರಿ ಇದ್ರೆ ಯಾರನ್ನ 1,500 ರೂಪಾಯಿ ಜಾಸ್ತಿ ಕೊಡ್ತಾರೆ. ನಾವು ಚೆನ್ನಾಗಿ ಮೇಯಿಸಿದ್ರೆ ಏನು ಅಮೌಂಟ್ ಬರಲ್ಲ.
ಈಗ ಯಾರೋ ಏನೋ ಅಂತಾರೆ, ನಾನ್ ಕುರಿ ಸಾಕಾಣಿಕೆ ಮಾಡಿದ್ರೆ ಏನಾದ್ರು ಅನ್ಕೊಂತಾರೆ ಅಂತ ಹುಡುಗರು ಮಾಡಲ್ಲ.
ನಾವು ಅನ್ಕೊಳ್ಳಿ, ನಮ್ದು ಬದುಕೋದು ವ್ಯವಸ್ಥೆ ಅದು. ಬೆಂಗಳೂರೋಗಿ ಅಲ್ಲಿ ಇಲ್ಲಿ ಕೆಲಸಗಳು ಮಾಡೋದು, ಅವ್ರು ಈ ಕೆಲಸ ಮಾಡು ಆ ಕೆಲಸ ಮಾಡು ಅನ್ನೋದ್ರಲ್ಲಿ ಇಲ್ಲೇ ನಮ್ಮ ಸ್ವಂತ ಕೆಲಸ ಅಲ್ಲ, ಆರಾಮಾಗಿ ಮಾಡ್ಕೊಳ್ಬೋದಲ್ಲ. ವ್ಯವಸಾಯ ನೋಡ್ಕೊಳ್ಬೋದು, ತಂದೆ ತಾಯಿ ನೋಡ್ಕೊಳ್ಬೋದು, ವ್ಯವಸಾಯ ಎಲ್ಲ ನೋಡ್ಕೊಳ್ಬೋದು, ಜಮೀನು ಕಡೆ ನೋಡ್ಕೊಳ್ಬೋದು.
ನಮ್ ಕಾಲ್ ಮೇಲೆ ನಾವ್ ನಿಂತ್ಕೊಂಡ್ ಮಾಡೋ ತರ.
ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೋದಲ್ಲ. ಬೆಂಗಳೂರಾಗ ಅವ್ರ ಕೆಲಸ ಅವ್ರ ಕಾಲಲ್ಲಿ ತೋರ್ಸಿದ್ರೆ ನಾವು ಅವ್ರ ಕೈಯಲ್ಲಿ ತೋರ್ಸಿದ್ರೆ ಕಾಲಲ್ಲಿ ಅವ್ರು ತೋರ್ಸಿ ಮಾಡ್ತಾರಲ್ಲ ಅವರು.
ಒಟ್ನಲ್ಲಿ ಕುರಿ ಸಾಕಾಣಿಕೆ ಆದಾಯ ಇದೆ.
ಆದಾಯ ಇದೆ. ಯಾರನ್ನ ಬೇಕಂದ್ರೆ 10,000 ಬೇಕಂದ್ರೆ ತಗೊಳಪ್ಪ ಅಂತ ಕಷ್ಟ ಬಂದಾಗ ನಾವು ಏನೋ ಕಷ್ಟ ಎಮರ್ಜೆನ್ಸಿ ಇರ್ತದೆ, ಹಣ ಒಂದು 10,000 ಬೇಕು ಅರ್ಜೆಂಟ್ ನಮ್ಮ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ತಕ್ಕನಾಗಿ ಕೊಡ್ತಾರೆ. ನಾವೇನು ಇಲ್ದ್ರೆ ಯಾರು ಕೊಡ್ತಾರೆ ನಮ್ಗೆ ದುಡ್ಡು?
ಕರೆಕ್ಟ್ ಅಣ್ಣ ಹೇಳಿದ್ ನೀವು.
ಹಾಂ, ನಮ್ಮ ಕಷ್ಟ ಹಾಸ್ಪಿಟ್ಲ್ ಹೋಗಿ ಎಮರ್ಜೆನ್ಸಿ ಬೇಕು ನಮ್ಗೆ ದುಡ್ಡಿಗೆ, ಅವಾಗ ಯಾರಿಗಾನ ಒಂದು 10,000 ಕೊಡಪ್ಪ ಕೊಡ್ತೀನಿ, ನಾಳೆ ಸಂತೆಗೆ ಹೋಗಿ ಮಾರ್ಕೊಂಡು ಬರ್ತೀನಿ ಅಂತಂದರೆ ಕೊಡ್ತಾರೆ.
ತುಂಬಾ ಚೆನ್ನಾಗ್ ಕೊಟ್ರಿ ಮಾಹಿತಿನ, ಎಲ್ಲ ಯೂಸ್ ಆಗ್ಲಿ.
ಹಾಂ, ಇವಾಗ ಹಾಸ್ಪಿಟ್ಲ್ ಯಾರನ್ನ ಬೇಕಂದ್ರೆ ಏನು ನಿನ್ಗೇನು ನೋಡಿ ಕೊಡ್ಬೇಕಪ್ಪ ನಮ್ಮ ದುಡ್ಡು ನಿಮಗೆ, ಏನ್ರಲ್ಲಿ ನೋಡಬೇಕು?
ನೋಡಿ ರೈತ್ರೆ, ಅವ್ರ ಹಿರಿಯರ್ ಹೇಳಿದ್ ಮಾತ್ ಕೇಳಿಸ್ಕೊಳ್ಳಿ.
ಹಾಂ
ಎಲ್ಲ ರೈತರು ಅವ್ರಿವ್ರು ನೋಡ್ತಾರೆ ಅಂತ ಸುಮ್ನೆ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಒಂದ್ 4 ಕುರಿ ಕಟ್ಟಾಕಿ ಮನೆ ಹತ್ರ ಸಾಕಿ.
ಹಾಂ, ಇವಾಗ ಎಮರ್ಜೆನ್ಸಿ ಹಾಸ್ಪಿಟ್ಲ್ಗಂದ್ರೆ ಎಮರ್ಜೆನ್ಸಿಗೆ ಹಾಕ್ಕೊಂಡು ಹೋಗೋದು, ಅಣ್ಣ ನಂಗೆ ಅದೇ ಪ್ರಾಣ ಕಳ್ದೋಗುತ್ತಿದೆ, ಒಂದು 10,000 20,000 ಕಾಸು ಕೊಡೋಣ ಅಂದರೆ, ಏ ತಗೊಳಪ್ಪ ನಾಳೆ ಕೊಡಪ್ಪ, ಭಾನುವಾರ ಸಂತೆಗೆ ಹೊಡೆದ್ಬಿಟ್ಟು ಅಂತ ಕೊಡ್ತಾರೆ. ನಾವು ಏನಿಲ್ದ್ರೆ ಯಾರು ಕೊಡ್ತಾರೆ ದುಡ್ಡು? ಯಾರೂ ಕೊಡಲ್ಲ. ಏ ನಾಳೆ ಕೊಡ್ತಿ, ನಾಡು ಕೊಡ್ತಿ, ನಾಳೆ ಬಾಪು ಬಡ್ಡಿ ಕೊಡು ಅಂತ ಕೇಳ್ತಾರೆ.
ಸತ್ಯ. ಹೌದು ಹೌದು.
ಇದರಿಂದ ಸಾಕಿದ್ರೆ ಏನು ಲಾಸ್ ಇಲ್ಲ, ನಮ್ಮ ಲೈಫಲ್ಲಿ ಸೆಟ್ಲ್ ಆಗ್ತೀವಿ.
ಈಗ ಫಸ್ಟ್ ಎಷ್ಟ್ ಮರಿ ತರ್ಬೇಕು? ಒಂದೇ ಸಲ ತರ್ಬೇಕಾ ಅಥವಾ?
ಒಂದೇ ಸತಿ ತರಂದ್ರೆ ಒಂದು 50 60 70 ಮರಿ ತಂದು ಅದು ನೋಡಿಬಿಟ್ಟು ಚೆನ್ನಾಗಿದ್ರೆ ನನಗೆ ಡೆವಲಪ್ ಆಗ್ತದೆ, ನನಗೆ ಸಂಪಾದನೆ ಬರೋದು, ಲಾಸ್ ಅಂತೂ ಆಗಲ್ಲ. ನಾವೆಷ್ಟು ಬಂಡವಾಳ ಹಾಕಿದ್ದೀವೋ ಅದರಲ್ಲಿ 0.75% ನಮ್ಗೆ ಲಾಭ ಸಿಕ್ಕೇ ಸಿಗ್ತದೆ,
చచ్చిపోయిన
ಸಿಕ್ಕೇ ಸಿಗ್ತದೆ. ನಮ್ಗೆ ಲಾಸ್ ಏನಂತ ಏನಿಲ್ಲ ಅದರಲ್ಲಿ. ನಾವು 6,000 ಬಂಡವಾಳ ಹಾಕಿದ್ರೆ 15,000 ಮರಿ ಮಾರ್ಬೋದು.
ಅಣ್ಣ, ಒಬ್ಬೊಬ್ರು ಹೇಳ್ತಾರೆ ಈಗ ಕುರಿ ಸಾಕಾಣಿಕೆ ಮಾಡಿ ಕುಬೇರರಾಗಿ ಕೋಟ್ಯಾಧೀಶ್ವರ ಆಗಿ ಅಂತಾರೆ, ಮಾಡ್ಬೋದಾ?
ಆಗಿದ್ದಾರೆ, ಬೇಜಾನ್ ಜನ ಆಗಿದ್ದಾರೆ ಸಂಪಾದನೆ ಮಾಡಿಬಿಟ್ಟು. ನಮ್ಮ ಫ್ರೆಂಡ್ ಒಬ್ರು 5 ಎಕರೆ ಜಮೀನು ಕೊಂಡ್ಕೊಂಡು ಬೋರ್ ಹಾಕ್ಸಿದ್ದಾರೆ.
ಹಾ.
ಅವ್ರು ಇಲ್ಲಿಲ್ಲ, ಬೇರೆ ಕಡೆ ಎಲ್ಲ ಹೊರಸ್ಥಳ ಹೋಗಿ ಮೇಯಿಸ್ಕೊಂಡು ಬರ್ತಾರೆ ಅವರು. ಆ ಥರ ಇದೆ ವಂಶ ಪರಂಪರೆ ಇದು. ಚೆನ್ನಾಗಿ ಮೇಯಿಸಿದ್ರೆ ಮೋಸ ಮಾಡಲ್ಲ.
ಓಕೆ ಅಣ್ಣ, thanks ಅಣ್ಣ.
ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಮರಿನ?
ನಮ್ಮ ಅಪ್ಪನ ಕಾಲದಿಂದ, ನಮ್ಮ ವಂಶ ಪರಂಪರೆಯಿಂದ ನಾವು ಕುರಿ ಸಾಕ್ತಾ ಇರೋದು ಇದು.
ಆಗಿಂದ ಸಾಕ್ತಿದ್ದೀರಾ?
ಆಗಿಂದ ನಮ್ಮಪ್ಪ 15 ಕುರಿ ತಂದಿದ್ದ.
ಹಾ.
ನಾವು ಇವಾಗ ಒಂದು 50-60 ಕುರಿ ಮಾಡ್ಕೊಂಡಿದ್ದೀವಿ.
ಹ್ಮ್.
ಇದರಲ್ಲೇ ಮೇಯಿಸಿದ್ದೀವಿ, ಇದರಲ್ಲೇ ಮಾರ್ತಾ ಇರ್ತೀವಿ, ಇದರಲ್ಲೇ ನಮ್ಮ ಜೀವನ.
ಹ್ಮ್. ಇವೆಲ್ಲ ಯಾವ ಊರ್ ಮರಿಗಳು?
ಇವೆಲ್ಲ ನಾಟಿ ಮರಿಗಳು ಇವೆಲ್ಲ.
ನೀವು ತಂದಿದ್ದ ಇಲ್ಲ ಇಲ್ಲೇ ಬ್ರೀಡ್ ಮಾಡ್ಸಿದ್ದ?
ಇಲ್ಲ, ನಾವು ತಂದಿದ್ದು ನಮ್ಮ ಅಪ್ಪ ಅವರು ನಮ್ಮ ಅಣ್ಣ ಹೋಗಿ ಮೆಲೆಕೋಟೆಯಲ್ಲಿ ತಂದಿದ್ರು 5 ಕುರಿ.
ಆಗಿಂದ ನೀವು ಇದನ್ನ ಬ್ರೀಡ್ ಮಾಡಿಸಿ ನೀವೇ ಸಾಕ್ತಾ ಇದೀರಾ?
ನಮ್ಮ ಅಪ್ಪನೂ ನಮ್ಮ ಅಣ್ಣ ತಂದಿದ್ರು.
ఎన్నేళ్ళు మాట్లాడే
ಆವತ್ತು ವರ್ಷದಿಂದ ನಮ್ಮ ಅಪ್ಪನ ಕಾಲದಿಂದ ನಮ್ಮ ವಂಶ ಪರಂಪರೆ ನಾವು ಕುರಿ ಸಾಕ್ತಾ ಇರೋದೆ.
ಹ್ಮ್. ಹ್ಮ್. ಇವಕ್ಕೆಲ್ಲ ಊಟ ಏನ್ ಹಾಕ್ತೀರಾ? ಆಹಾರ
ಊಟ ನಾವೆಲ್ಲ ಬೈಲ್ಗೊಡ್ಕೊಂಡು ಹೋಗೋದೆ, ನಾವು ಮೇಯಿಸ್ಕೊಂಡು ಬರೋದು, ಬೈಲಲ್ಲೇ ಮರ್ಸ್ಕೊಂಬ.
ಎರಡೊತ್ತು ಬೈಲಲ್ಲೇ ಮೇಯಿಸ್ತೀರಾ? ಕೈ ತಿಂಡಿ ಅಂತವೇನ್ ಹಾಕಲ್ಲ?
ಕೈ ತಿಂಡಿ ಅಂದ್ರೆ ಮರಿಗಳಿಗೆ ಹಾಕ್ತೀವಿ, ಪೀಡು ಜೋಳ ಹಾಕ್ತೀವಿ.
ಹ್ಮ್.
ಆ ಜೋಳದಿಲ್ಲ ಅಂತಂದ್ರೆ 2500, 2500 ಇದೆ.
ಏನು ಕೋಳಿ ಫೀಡ್ ಹಾಕ್ತೀರಾ?
ಪೀಡು, ಕೋಳಿ ಪೀಡು,
ಬಾಯ್ಲರು?
ಕೋಳಿ ಪೀಡು ಜಾಸ್ತಿ ರೇಟು. ಜೋಳ 2300, 2500, 1500 ರೂಪಾಯಿ ಕಡಲೆ ಹಿಟ್ಟು
ಹ್ಮ್.
జొన్నలేస్తారు.
ಮಾಡ್ಬೋದಣ್ಣ ಇದು ಸಾಕಾಣಿಕೆ?
ಮಾಡ್ಬೋದು. ಅದು ಏನಂದ್ರೆ ಅಲ್ಲಿ ರಾಂಪುರ ಸಿಂಗನೂರ್ಗೆ ಹೋಗಿ ತರೋದ್ರಲ್ಲಿ ನಮ್ಮ ನಾಟಿ ಮರಿಗಳಲ್ಲೇ ಮಾಡ್ಕೊಂಡು ಇಂಪ್ರೂವ್ ಮಾಡ್ಬೋದು.
ಹ್ಮ್.
ಅಲ್ಲಿಂದ ಹೋಗಿ ದೂರದಿಂದ ಹಾಕೊಂಡು ಬಂದು 5 ಮರಿ 10 ಮರಿ ಸತ್ತೋದ್ರೆ ನಮ್ಮ ರೈತರೇ ಲಾಸ್ ಆಗೋದು.
ಹ್ಮ್. ಹ್ಮ್.
ಈ ಥರ ಇದೆ ನಮ್ಮ.
ಈಗ ಹೆಂಗ್ ಮಾರಾಟ ಮಾಡ್ತೀರಾ ನೀವು ಇದನ್ನ?
ನಾವು 6000 ನಾವು ಎಲ್ಲ ಇಲ್ಲಿ ಬಂದರೆ ಯಾರನ್ನ ದಳ್ಳಾಳಿಗೆ ಬಂದರೆ ಇಲ್ಲೇ ಮಾರ್ತೀವಿ, ಇಲ್ಲಾಂದ್ರೆ ಸಂತೆಗೆ ಹೊಡ್ಕೊಂಡು ಹೋಗಿ ಮಾರ್ಕೊಂಡು ಬರ್ತೀವಿ.
ಸಂತೆಲ್ ಮಾರ್ತೀರಾ ಅಥವಾ ಎಲ್ ಮಾರ್ತೀರಾ? ಹಾ. ಎಲ್ಲ ಗಂಡು ಹೆಣ್ಣು ಎಲ್ಲ ಮಿಕ್ಸ್ ಇದಾವ?
ಎಲ್ಲ ಗಂಡು ಹೆಣ್ಣು ಎಲ್ಲ ಮಿಕ್ಸ್ ಇದೆ, ಎಲ್ಲ ನಾಟಿನೇ.
ಹ್ಮ್. ಎಲ್ಲ ನಾಟಿ ಬ್ರೀಡ್ ಅಲ್ಲ?
ನಾವು ನೆನ್ನೆ ನಾಟಿನೆಲ್ಲ ಸಾಕ್ತಾ ಇರೋದು
ನಮ್ಮ ಲೈಫ್ ಜಾಬ್.
ಗುರು.
ಎಲ್ಲ ನಾವು.